ಏನದು ನನ್ನನ್ನೇ ನೋಡ್ತಾ ಇರೋದು ನೀನು? ಯಾರನ್ನ ನೋಡ್ತಾ ಇರೋದು ನೀನು? ಯಾರನ್ನ ನೋಡ್ತಾ ಇರೋದು? ಅಣ್ಣು ಹೋಮ್ವರ್ಕ್ ಬರಿತಾವನೆ, ಬರ್ದ್ಬಿಟ್ಟು ಬಂದು ಆಟ ಆಡಿಸ್ತಾನೆ, ಸರಿನಾ? ಬಲೆ ಬುದ್ಧಿ ಇದಕ್ಕೆ, ಬಲೆ ಬುದ್ಧಿ. ಹ್ಞೂ ಲೇ ರೂಪಾ, ರೂಪಾ, ಓ ಬಾಮ, ಏನು ನೆನ್ನೆಯಿಂದ ಕಾಣಿಸ್ತಾ ಇಲ್ಲ? ಓನದ ಮಾತಾಡ್ತಾ ಇರೋದು ನೀನು ಮುದ್ದುಕಂದ? ಯಾಕಮ್ಮ ಒಂಥರ ಇದೆಯಾ? ಏನಾಯ್ತಮ್ಮ? ಏನೋ ಹೋಗಮ್ಮ, ನನಗೆ ನೆಮ್ಮದಿನೇ ಇಲ್ಲ, ನೆಮ್ಮದಿನೇ ಇಲ್ಲ. ಅವನು ಗಂಡು ಮಗು ಆಗೋ ಬದಲ ಹೆಣ್ಣು ಮಗುವನಾಗಿದ್ರೆ ಒಬ್ರ ಮನೆಗೆ ಕೊಟ್ಟು ನೆಮ್ಮದಿಯಾಗನೇ ಇರ್ತಾ ಇದ್ನಿ. ಇವನ ಹತ್ರ ನಾನು ನೆಮ್ಮದಿಯಾಗಿರೋಕ್ಕಾಗಲ್ಲಮ್ಮ, ಆಗಲ್ಲ. ಯಾಕಮ್ಮ ಏನು ಮಾಡಿದ್ ನಾನು? ಬಂದಿದ್ನ ಇಲ್ಲ ನಿನ್ನ ಮಾತಾಡ್ಸಕ್ಕೆ? ಇಲ್ಲ ಬಂದಿಲ್ಲ. ಏನಕ್ಕೆ ಬರ್ತಾನೆ ತಕ, ಏನಕ್ಕೆ ಬರ್ತಾನೆ ಇಲ್ಲ ಅವನು? ಮುಂಚಿನ ರೂಪದಾಗಿರೋ ನರ ರಾಕ್ಷಸನವನು ಏನಕ್ಕೆ ಬರ್ತಾನೆ? ಬರ್ದಿದ್ರೆ ಕೆಟ್ಟ ಬಿಡಮ್ಮ, ಅವನಿಗೆ ಯಾವ ಸಂಬಂಧಗಳು ಬೇಕಾಗಿಲ್ಲ, ಅವನ್ಗೆ ದುಡ್ಡು ಬೇಕು. ಯಾಕಮ್ಮ ಏನಾಯ್ತಮ್ಮ? ಸರಸ್ವತಿ ನಿಮ್ಮ ಅಣ್ಣಕ್ಕೆ ಡೈವರ್ಸ್ ಕೊಡ್ತಾಳಂತೆ. ಯಾಕಮ್ಮ ಇದೇನಮ್ಮ ಇದಕ್ಕಿದ್ದಂಗೆ ಹಿಂಗೆ ಹೇಳ್ತಾ ಇದೆಯಾ? ಏ ಸರಸ್ವತಿ ಅಂತವಳೆಲ್ಲ ಸುಮ್ಮನೆ ಇರಮ್ಮ, ಅವ್ನು ಕೂಡ ಕಾಟನಿಗೆ ಎಷ್ಟಂತ ಸಹಿಸ್ಕೊಂತಾಳೆ ಆ ಹುಡುಗಿ ತಾನೆ? ಹಾ, ಮಕ್ಕಳು ಬೆಳೆದವ್ರೆ, ದೊಡ್ಡವರಾಗವ್ರೆ, ಅವ್ರ ಅಮ್ಮನ ಬುದ್ಧಿ ಹೇಳೋರಾಗವ್ರೆ. ಅವಳು ಬೇಡ ಅಂದ್ರೂ ಮಕ್ಕಳು ಬಿಡ್ಬೇಕಲ್ಲ, ಮಕ್ಕಳು ಬಿಡ್ಬೇಕಲ್ಲ ಹೇಳು ನೀನು. ಎಲ್ಲನ ಕುತ್ಕೊಳ್ಳಿ ಬಿಡಮ್ಮ, ಏನಾದರೂ ಮಾಡ್ಕೊಳ್ಳಿ. ನಿಮ್ಮ ಅಪ್ಪನು ಹೇಳವನೆ, ಬೆಳಗ್ಗೆ ಬಂದಿದ್ನು ನೋಡಪ್ಪ, ನೀನು ನಮ್ಮ ಮನೆಗೆ ಯಾವುದೇ ಕಾರಣಕ್ಕೂ ಬರಬೇಡ ಅಂತ ಹೇಳವ್ ನಿಮ್ಮ ಅಪ್ಪನು. ಅಲ್ಲಮ್ಮ ಯಾಕಮ್ಮ ಅಣ್ಣ ಹಿಂಗಾಡ್ತಾನೆ? ಹಾಂ, ಯಾಕೆ ಹಿಂಗಾಡ್ತಾನೆ ಅಂತ? ಅದು ಏನೋ ಅಮ್ಮ, ನನಗಂತೂ ಒಂದು ತಿಳಿತಾ ಇಲ್ಲ ರೂಪ. ಮನ್ಸ್ಕ ಬೇಜಾರಾಗ್ಬಿಟ್ಟದೆ ನಂಗೆ. ಥೂ, ಏನಕ್ಕನ ಇವ್ ನನ್ನ ಹೊಟ್ಟೆಗೆ ಹುಟ್ಟಿದ್ನೋ ಅನ್ಸ್ಬಿಟ್ಟೈತೆ, ಅಷ್ಟು ಬೇಜಾರಾಗ್ಬಿಟ್ಟದೆ ರೂಪ ನಂಗೆ. ಅಮ್ಮ ಮಾವನು ಹೇಳಿದ್ನಂತ ಡೈವರ್ಸ್ ಕೊಡು ಅಂತ. ಏನು ಅದೆಲ್ಲ ತಿಳಿದಮ್ಮ, ಆಯ್ತು ನನಗೆ ತಿಳಿದ ಮಟ್ಕ ಅಪ್ಪನ ತಿಳಿದು ಅನ್ಸರಿ ಎಲ್ಲನೂ. ಮಾವನು ಒಪ್ಪಬೇಕಲ್ಲಮ್ಮ, ಇವರೆಲ್ಲ ಇವ್ರದ್ದೇ ನಿರ್ಧಾರ ತಕೊಂಡ್ರೆ ಮಾವನು ಒಪ್ಪುತ್ತಾನ? ಮಾವನು ಒಪ್ಪಬೇಕಲ್ಲ. ಇಲ್ಲ ಹೇಳಮ್ಮ, ಮಾವನ್ ತಿಳಿದಂಗಿಲ್ಲ. ಮಾವನು ಹ್ಞೂ ಹಿಂಗೆಲ್ಲ ದೂರ ಆಗೋದು ಇಷ್ಟಪಡಲ್ಲ, ಚೆನ್ನಾಗಿರ್ಬೇಕು ಅಂತ ನಮ್ಮ ಮಾವನು. ನೀನೇನು ಭಯ ಪಡಬೇಡ, ಸುಮ್ಮನೆ ಇರು. ಮಾವನ ಭಯದಿಂದ ಬಂದಾಗ ನಾವು ಭಯ ಪಡಬೇಕು. ಮಾವನು ಹೇಳಿಲ್ಲಲ್ಲ, ಇವರೇ ಇವ್ರ ನಿರ್ಧಾರಕ್ಕೆ ತಗೊಂಬಿಟ್ರೆ ಮಾವನ ನಿರ್ಧಾರ ನಮಗೂ ತಿಳಿಬೇಕಲ್ಲ. ಹಾಂ, ನೀನೇನು ಭಯ ಪಡಬೇಡ, ಸುಮ್ಮನೆ ಇರು. ಹಂಗಂತೀಯಾ? ಹ್ಞೂ, ಮಾವನು ಒಪ್ಪಲ್ಲಮ್ಮ, ನಾನು ತಿಳಿದ ಮಟ್ಟಿಗೆ ಮಾವನು ಒಪ್ಪಲ್ಲ ಡೈವರ್ಸ್ ಎಲ್ಲ ಕೊಡಕ್ಕ. ಹೌದಾ? ಹಾಗಾದ್ರೆ ಇವನ್ಗೆ ಕೆಲಸ ಎಲ್ಲ ಹೋಗಲ್ಲ ತಾನೇ? ಇಲ್ಲಮ್ಮ, ಸುಮ್ಮನೆ ಇರು, ನೀನು ಭಯ ಪಡಬೇಡ. ಮಾವನ್ ತಗೊಬೇಕಲ್ಲ ನಿರ್ಧಾರ, ಮಾವನ ಹಂಗೆಲ್ಲ ಮಾಡಲ್ಲ. ಏನೋ ಅಣ್ಣ ಹತ್ರ ಮಾತಾಡ್ತಾನೆ, ಸುಮ್ಮನೆ ಇರು, ನೀನು ಭಯ ಪಡಬೇಡ. ಅಮ್ಮ ನಂಗೆ ಇವಾಗಲಷ್ಟು ಮನ್ಸ್ಕ ಸಮಾಧಾನ ಐತೆ ರೂಪ. ಹ್ಞೂ, ನಾನು ನೋಡು ಶಾನ್ ಬೋಗ್ರು ಮಾತೇ ಮರ್ತೋಗಿದ್ದೀನಿ. ಆ ಅಪ್ಪನು ಒಪ್ಪವನ ಅಂತ ಕೇಳೋದೇ ಮರ್ತದೆ ಕಾರುಣ್ಯ ಹತ್ರ. ಕಾರುಣ್ಯನೇ ಹೇಳಿದ್ದು? ಹ್ಞೂ, ಅವ್ರ ಮೊನ್ನೆ ಬೆಳಗ್ಗೆನೆ ಬಂದ್ಬಿಟ್ಟವ್ರೆ, ಮೊನ್ನೆ ಬೆಳಗ್ಗೆನೇ ಬಂದ್ಬಿಟ್ಟವ್ರೆ ಈ ಮನೆಕ, ಅವ್ರ ಅಪ್ಪನವ್ರ ಮನೆಕ. ನಾನು ನೆನ್ನೆ ಬೆಳಗ್ಗೆ ಅವ್ರ ಮನೆ ಹತ್ರಕ್ಕೆ ಹೋಗಿದ್ನಿ. ಏನೋ ಇಲ್ಲಿದ್ಯಾ ಅಂತಂದ್ರೆ ಹಿಂಗೆ ಹಿಂಗೆಲ್ಲ ಮಾಡಿದ್ನು ಅಂತಂದ್ರೆ, ನಾನು ಹೋಗಿ ಕೇಳಿದ್ರೆ ನಮ್ಮ ಮಾವನ ಹತ್ರ ಮಾತಾಡಬೇಕು, ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾವನ. ಅದೇನು ಮಾತಾಡಬೇಕು, ಅದೇನು ಕತೆನೋ. ನೀನೇನು ಭಯ ಪಡಬೇಡ, ಮಾವನವನ ಸುಮೀರ್, ನೀನು ಯಾಕೆ ಭಯಪಡ್ತೀಯ? ಗೌರಿ ಅಂತದ್ಲು ಏನೋ ಕೆಲಸ ಮಾಡ್ತಾ ಇರಬೇಕು. ಮಗು ಅವನ ಇಷ್ಟೊತ್ತು ಆಡ್ಕೊಂಡಿದ್ನು ಗದ್ರದ್ನೇ ಹೋಗಿ ಹೋಮ್ವರ್ಕ್ ಬರ್ಕೊ ಹೋಗಪ್ಪ, ಆಮೇಲೆ ಬಂದು ಆಡ್ಕೊಂಡಿಯ ಅಂತ ಹೋಗಿ ಹೋಮ್ವರ್ಕ್ ಏನೋ ಬರೀತಾ ಇರಬೇಕು ಅವನು ಮುರಳಿನೂ ಇವನು. ಹ್ಞೂ ಸರಮ್ಮ, ಓದ್ತೀನಿ. ನಾಲ್ಕು ಕೆಲಸದಿಂದ ನಾನು ಓದ್ತಿ ಮುಣುಕ್ತು ದೀಪಗಳು ಅಂಟಿಸ್ತೀನಿ. ಒಂದು ಒಂಬತ್ತು ದಿವಸ ಅನ್ಸೋಣ ಅಂತ ನವರಾತ್ರಿ ಎಲ್ಲ ಓದ್ತೀನಿ ನಾನು. ಅದಕ್ಕೆ ನಿನ್ನ ಹತ್ರ ಹೇಳ್ಬಿಟ್ಟು ಹೋಗೋಣ ಅಂತ ಬನ್ನಿ. ನಿನ್ನ ಹತ್ರ ಹೇಳಿದಕ್ಕೆ ಅವ್ರು ಅಷ್ಟು ಮುಂಚ್ಕ ಸಮಾಧಾನ ಆಯ್ತು ನೋಡು. ಮಾವನ್ ಒಪ್ಪಲ್ಲ ಹೋಗಮ್ಮ, ಮಾವನ್ ಒಪ್ಪಲ್ಲ. ಗಂಡ ಹೆಂಡ್ತಿನ ದೂರ ಮಾಡೋದಂದ್ರೆ ಏನು ಅಷ್ಟೊಂದು ಸುಲಭನಾ? ಶಿವನು ಸವಿತಾ ದೂರ ಆಗ್ಬಿಟ್ರಲ್ಲಮ್ಮ. ಅಯ್ಯೋ ಆಯಮ್ಮನ್ ಮಾಡ್ಕೊಂಡಿದ್ ಕೆಲಸ ಹೋಗಿ ಹೋಗಿ ಊಟದ ಮನೆಗೆ ಕೂತ್ಕೊಂಡ್ಬಿಟ್ಟು ನಾನು ಬರಲ್ಲ ಬರಲ್ಲ ಅಂತಂದ್ರೆ ಇನ್ನೇನು ಮಾಡ್ತಾರೆ ಹೇಳು? ಹಾಂ, ಇನ್ನೇನು ಮಾಡ್ತಾರೆ? ಮದ್ವೆಗೂ ಹೇಳ್ದಂಗಿಲ್ಲಲ್ಲ? ಇಲ್ಲ ಇಲ್ಲ, ಹೇಳಿಲ್ಲ ಮದ್ವೆಗ. ಅವನ್ಕೇನೋ ಫೋನ್ ಮಾಡಿತ್ತು ಮನುಕ, ಅವನೇನೋ ಬರಿಲ್ಲ. ಕಾಸುಗಳು ಮಾತ್ರ ನಮ್ಮ ಮಾವನ ಹತ್ರ ಇಸ್ಕೊಂಡು ಹೋಗ್ಬಿಟ್ಟು ಕೆಲಸ ದಕ್ಸ್ಕೊಂಬಿಟ್ಟ. ಅವನೇನೋ ಒಳ್ಳೆಯವನಮ್ಮ ಸವಿತಕ್ಕನೆ, ಅವನ ತಲೆ ಕೆಡ್ಸ್ಬಿಡ್ತಾಳೆ. ಹ್ಞೂ, ಅವತ್ತು ನಮ್ಮ ಮಾವನ ಹತ್ರ ಕಾಸು ಇಸ್ಕೊಂಡೋಗಿ ಗೌರ್ಮೆಂಟ್ ಕೆಲಸ ದಕ್ಸ್ಕೊಂಡು ಇವತ್ತು ನಾವ್ಯಾರು ಬೇಕಾಗೇ ಇಲ್ಲ. ಜನ ಹಂಗೇನಮ್ಮ, ಅವ್ರ ಕೆಲಸ ಆಗೋವರೆಗೂ ಅಷ್ಟೇ, ಆಮೇಲೆ ಯಾರು ಬೇಕಾಗೇ ಇಲ್ಲ ಅವ್ರಗ. ಆ ಶಂಕರ್ನ ಓದ್ನಂತೆ ಕೆಲ್ಸಕ್ಕ? ಹ್ಞೂ ಹೋಗೋಣಮ್ಮ. ನಂಗೂ ಸಾವಿತ್ರಿ ಮಕ್ಕಳು ಬಂಗಾರದಂಥ ಮಕ್ಕಳಮ್ಮ, ನಂಗೆ ಅವರು ನೋಡಿದ್ರೆ ಸಂತೋಷ ಆಗ್ತದೆ. ಹಾಂ, ಏನು ಕಾರುಣ್ಯನ ರಾಮನ್ಗೆ ಕೊಟ್ಟು ಮದುವೆ ಮಾಡ್ತಾರಂತೆ? ಅಯ್ಯೋ ಮಾಡಲಿ ಬಿಡಮ್ಮ, ಅಂತ ಹುಡುಗನ ಸಿಕ್ಕಕ್ಕ ಪುಣ್ಯ ಮಾಡಿದ್ದು. ಹ್ಞೂ, ಎಂಥ ಇದು ಅವನು ರಾಮನು, ಎಷ್ಟು ಬುದ್ಧಿವಂತನು ನೋಡು. ಆ ಶಂಕರ್ನ ಗೌರ್ಮೆಂಟ್ ಕೆಲಸ ಗಿಟ್ಟಿಸ್ಕೊಂಬಿಟ್ನ, ಅದು ಪೊಲೀಸು ಸಬ್ ಇನ್ಸ್ಪೆಕ್ಟ್ರು. ನಮ್ಮ ಮಕ್ಕಳಿಗೆಲ್ಲ ಯಾವಾಗಮ್ಮ ಹಂಗೆ ಕೆಲಸಗಳು ಸಿಕ್ಕೋದು? ಸಿಗ್ತಾ ಬಿಡೆ, ಸಿಗ್ತದ ಬಿಡು. ಹ್ಞೂ, ಅದ್ರಾಗೂ ರಾಮನ್ ಬುದ್ಧಿವಂತನು ಬಿಡೆ, ಬುದ್ಧಿವಂತನು ಬುದ್ಧಿವಂತನು ರಾಮನು ಬುದ್ಧಿವಂತನಮ್ಮ. ಆ ಸಾವಿತ್ರಕ್ಕನ್ಗ ಬಂಗಾರದಂಥ ಮಕ್ಕಳು ಹುಟ್ಟವ್ರು. ಅವನು ಚಿಕ್ಕವನು ಪೆದ್ನು, ಆದ್ರೂ ನೋಡಿ ಮಕ್ಕಳು ಎಂಥ ಬುದ್ಧಿವಂತರು ಹುಟ್ಟವ್ರೆ. ಮೋ ಯಾಕ ಪೆದ್ನು ಅಂತೀಯ? ಸುಮ್ಮನೆ ಎಲ್ಲ ತಿಳಿತದೆ, ಎಲ್ಲಕ್ಕಿಂತ ಬುದ್ಧಿವಂತನಮ್ಮೋ ನಮ್ಮ ಚಿಕ್ಕ ಭಾವನು. ಹ್ಞೂ, ಯಾರೋ ಚೆನ್ನಾಗಿರ್ಲಿ ಬಿಡು. ಇವ್ರು ಹೆಂಗೋ ಚೈತನ್ಯಕ್ಕೂ ಒಳ್ಳೆ ಮನೆ ಸಿಕ್ಬಿಟ್ಟು, ಇನ್ನು ಸ್ನೇಹಿಗೂ ಒಳ್ಳೆ ಮನೆನೇ ಸಿಗ್ತದೆ, ಕೊಡ್ತಾರೆ ಒಳ್ಳೆ ಮನೆಗೆ. ಇನ್ನು ಅವ್ರದ್ದು ಮುಗೀತು. ಇನ್ನು ಇವಳು ಗೀತಿ ಮಗನು ಇತ್ತಾನೆ, ಅದನ್ನ ಬೇರೆ ಸಾಕೊಂಡವ್ರಲ್ಲಮ್ಮ. ಅದ್ಯಾವುದೋ ಮಗುನ, ಆ ಮಗುನ ರಾಮು ಅವನೇ ಆದಿಶಂಕರ್ನವನೇ ಅವ್ರು ನೋಡ್ಕೊಂತಾರೆ, ಅವರೆಲ್ಲ ಸಾಕೊಂಡಿರೋದು, ಇವ್ರಿಗೆ ಸೇರಿರೋದೆಲ್ಲ ಜವಾಬ್ದಾರಿ. ಅದೇ ಅದೇ ಸರಿ, ನಾನು ಬರ್ತೀನಿ. ಹಾಂ ಬರ್ತೀನಿ ಇರು, ನಾಳೆ ಯಾವಾಗ ನಾನು ಬರ್ತೀನಿ. ಶಾನ್ಭೋಗ್ರು ಬರಲಿ, ಅವ್ರ ನಿರ್ಧಾರ ಏನಂತ ಹೇಳ್ತಾರೆ. ಹ್ಞೂ ಸರಮ್ಮ ಆಯಿತು.
ಇದ್ಯಾವುದೋ ಹಾಳಾದ ದೆವ್ವ ನನ್ನ ಪ್ರಾಣ ತಿಂತಾದಲ್ಲಪ್ಪ ಭಗವಂತ, ಏನು ಮಾಡೋದು ಹೇಳು? ಹಾಂ, ಈ ಕತ್ಲು ಅದೇನಕ್ಕ ಆತದೋ ಅದೇನು ಕತೆನೋ, ಬೆಳಕಾಗೆ ಇದ್ದರೆ ಎಷ್ಟೋ ಚೆನ್ನಾಗಿರ್ತದೆ. ಹಾಂ,
ಅಣ್ಣ, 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 ಬಾಕಲ್ ತೆಗಿಯಣ. ಅಣ್ಣ, ಬಾಕಲ್ ತೆಗಿಯಣ, ಬಾಕಲ್ ತೆಗಿಯಣ. ಅಯ್ಯೋ, ತೆಗೆದ ಅದೇ. ಆ ಬಂದೆ ಬಿಟ್ಟೆ, ಬಂದ್ಬಿಟ್ನೆ ಬಂದ್ಬಿಟ್ನೆ.
ಬಂತು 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 ಬಂತು. ಈ ರಾತ್ರಿ ಅದೇನಕ್ಕೆ ಆತದೋ ಅದೇನು ಕತೆನೋ. ನಮ್ಮ ಅಪ್ಪ ನೋಡಿದ್ರೆ ನಮ್ಮ ಮನೆಗೆ ಬರಬೇಡೋ ಅಂತಾನೆ. ನಾನು ಎಲ್ಲಿ ಹೋಗ್ಲಿ, ಏನು ಮಾಡಲಿ? ಅಯ್ಯೋ, ಏನಪ್ಪ ಮಾಡೋದು?
ಲೇ ಅಣ್ಣ, ನನ್ನ ಹೆಸ್ರೇನು?
ಹಾಂ, ನಿನ್ನ ಹೆಸರು ನನಗೇನು ಗೊತ್ತು?
ನನ್ನ ಹೆಸ್ರೇನು?
ಅದೇ ಹೇಳದ್ನಲ್ಲ, ನಿನ್ನ ಹೆಸರು ನನಗೇನು ಗೊತ್ತು ಅಂತ.
ನನ್ನ ಹೆಸರು ಹೇಳಿಲ್ಲ ಅಂತಂದ್ರೆ ನಿನ್ನನ್ನ ಇವತ್ತು ಸಾಯಿಸ್ಬಿಡ್ತೀನಿ.
ದೇವ್ರನಿಗೂ ನಿನ್ನ ಹೆಸ್ರು ನನಗೆ ಅಂತ ಹೇಳಿದ್ ನೀನೇ ಹೇಳ್ಬೇಕು ನಿನ್ನ ಹೆಸ್ರನ್ನ.
ಇಲ್ಲ, ನೀನೇ ಹೇಳ್ಬೇಕು ನನ್ನ ಹೆಸರನ್ನ.
ಇಲ್ಲ ಇಲ್ಲ, ನೀನೇ ಹೇಳ್ಬೇಕು.
ನನ್ನ ಹೆಸರು ಏನು ಅಣ್ಣ?
ದೇವ್ರನಿಗೂ ನನಗೆ ತಿಳಿದು ನಿನ್ನ ಹೆಸ್ರು ಏನು ಅಂತ. ಹ್ಞೂ
ಅಣ್ಣ, ನನ್ನ ಹೆಸರು ಏನಂತ ಹೇಳು. ಹೇಳು ಅಣ್ಣ, ನನ್ನ ಹೆಸರು ಏನಂತ?
ಅಲ್ಲ, ಈ ದೇವ್ದ ಹೆಸ್ರು ನಾನೇನು ಹೇಳಿ? ಇದ್ಯಾಕೆ ಹಿಂಗೆ ಬಂದು ಹಿಂಗೆ ಕಾಟ ಕೊಡ್ತಾ ಇದೆ ನಂಕ? ನಿನ್ನ ಹೆಸರು ನಂಗೆ ತಿಳಿದಮ್ಮ ತಂಗಿ, ಹೋಗು ಹೋಗು ನೀನು. ಯಾಕೆ ಹಿಂಗೆ ಬಂದು ಕಾಟ ಕೊಡ್ತಾ ಇದೆಯಾ ನಂಕ?
ಹೇಳು, ನನ್ನ ಹೆಸರು ಏನಂತ ಹೇಳ್ತೀಯ ಇಲ್ಲ?
ಅಯ್ಯೋ, ಏನಪ್ಪ ಇದು ಹಣೆ ಬರ. ಹಾಂ,
ಹೇಳು, ನನ್ನ ಹೆಸರು ಏನಂತ ಹೇಳು.
ನನಗೆ ದೇವ್ರ ಹಣೆಗೂ ತಿಳಿದು ತಿಳಿದು ನಂಕ.
ಹೇಳು, ನನ್ನ ಹೆಸರೇನು? ಏನ್ ನನ್ನ ಹೆಸರು?
ದೇವ್ರನಿಗೂ ನನಗೆ ತಿಳಿದು ನಿನ್ನ ಹೆಸರು ಏನಂತ. ಯಾಕೆ ನಂಗೆ ಹಿಂಸೆ ಕೊಡ್ತಾ ಇದೆಯಾ?
ಹೇಳು ನನ್ನ ಹೆಸರು.
ನಂಗೆ ತಿಳಿದು ನಿನ್ನ ಹೆಸರು ಏನಂತ. ಓಡಿಬೇಡ ನನ್ನ, ಓಡಿಬೇಡ ನನ್ನ.
ಇವತ್ತಿಷ್ಟು ಸಾಕು, ಬರ್ತೀನಿ ಇರು ನಾಳೆ. ನೋಡು, ನನ್ನ ಹೆಸರು ಏನಂತ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಿನ್ ರಕ್ತ ಕುಡ್ದ್ಬಿಡ್ತೀನಿ.
ನಂಗೆ ತಿಳಿದಿದ್ರೆ ತಾನೇ ನಿನ್ನ ಹೆಸರು ಏನಂತ ನಾನು ಹೇಳಕ್ಕ. ಇವತ್ತು ಅದೇ ಹೇಳ್ತೀನಿ, ನಾಳೆನೂ ಅದೇ ಹೇಳ್ತೀನಿ, ನಾಳೆದ್ದು ಅದೇ ಹೇಳ್ತೀನಿ.
ನಾಳೆ ಹೇಳ್ಬೇಕು.
ಅಯ್ಯೋ, ಒಳ್ಳೆ ತಲೆನೋವು ಆಯ್ತಲ್ಲ. ಇದು ಯಾವುದೋ ದೆವ್ವ ಬಂದು ನನ್ನ ಪ್ರಾಣ ತಿಂತದಲ್ಲಪ್ಪ. ಇದಕ್ಕೆ ಏನಪ್ಪ ಪರಿಹಾರ ಮಾಡೋದು? ಮೊನ್ನೆ ಅದೇನೋ ಮಾಡ್ಕೊಂಬರಕ್ಕೆ ಹೋಗಿ ಕತ್ತಾಗಿನ ಚೈನ್ ಮಾರ್ಬಿಟ್ಟು ಮಾಡ್ಕೊಂಬಂದೆ. ಇವಾಗ ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ. ಸಂಬಳ ಇನ್ನು ಯಾವಾಗ ಬರ್ತದೋ ಏನೋ. ಒಳ್ಳೆ ಕೆಲಸ ಆಗುತ್ತಲ್ಲ, ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಬಿಟ್ನಲ್ಲ ನಾನು.
ಅಪ್ಪ, ಬಾಗಿಲು ತೆಗಿ ಅಪ್ಪ. ಅಪ್ಪ, ಬಾಗಿಲು ತೆಗಿ. ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಂಗೆ ನಿನ್ನ ರಕ್ತ ಬೇಕಪ್ಪ. ಅಪ್ಪ, ಬಾಗಿಲು ತೆಗಿ. ಅಪ್ಪ, ಬಾಗಿಲು ತೆಗಿ. ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಂಗೆ ನಿನ್ನ ರಕ್ತ ಬೇಕಪ್ಪ. Jaguar aunty, Jaguar aunty, Jaguar aunty, Jaguar aunty.
ಜಾಗ್ವಾರು,
ಅಯ್ಯೋ ಮುಂಡೆ ಮಗನೇ, ಏನೋ ನೀಕ ಬಂದಿರೋದು? ಯಾರೋ ಅದು ಹಂಗೆ ಬಡ್ಕೊಂತವ್ರೆ, ಹಾಡು ಬೇರೆ ಹೇಳ್ತಾ ಇದಲ್ಲೋ.
ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಂಗೆ ನಿನ್ನ ರಕ್ತ ಬೇಕಪ್ಪ.
ಅಯ್ಯೋ ರಕ್ತ ಬೇಕು ಅಂತ ಅದೇ ಏನು ಮಾಡೋದು?
ಲೇ ಹೋಗು, ಹ್ಞೂ ಹೋಗು. ರಕ್ತ ಬೇಕಾದ್ರೆ ನೀನು ಹೋಗಿ ಅಲ್ಲಿ ನಿಂತ್ಕೊಂಬಿಡೋಗುವ. ಎಷ್ಟು ಬೇಕೋ ಅಷ್ಟು ಹೀರ್ಕೊಂಡು ಕಳಿಸ್ತದೆ ನಿನ್ನ. ಹ್ಞೂ
ನೋಡ್ದ ಎಂತ ಮಾತು ಹೇಳ್ತಾವನೆ, ನನ್ನೆಲ್ಲ ಕೂಗ್ತಾ ಇರೋದು ನಿನ್ನ, ಹೋಗು. ಲೇ ರಾಜಾ, ರಾಜಾ, ರಾಜಾ,
ಹಾಂ
ಲೇ ರಾಜಾ,
ಹಾಂ ಏನತ್ಗೆ ಕೇಳಿಸತ್ಗೆ?
ಲೇ ಅವಳು ಸಾವಿತ್ರಿ ಮಗಳು ಅಲ್ಲಂತೆ. ಲೇ ಇದು ಯಾವ್ದ್ಲೇ, ಏನೋ ಇದು ಕತೆ?
ಅತ್ಗೆ ಏನತ್ಗೆ ಇದು? ದಿನ ರಾತ್ರಿ ಆದರೆ ನೆಮ್ಮದಿಯಾಗಿ ನಿಂತು ಹೋಗತ್ತಿಲ್ಲ.
ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ.
ಅಪ್ಪ ಅಪ್ಪ, ನಂಗೆ ನಿನ್ನ ರಕ್ತ ಬೇಕಪ್ಪ.
ಅಯ್ಯೋ, ಹಾಡು ಬೇರೆ ಹೇಳ್ತಾ ಇದಲ್ಲೋ, ಯಾವ್ದಾಯ್ತು ದೆವ್ವ? ಎಲ್ಲೆಲ್ಲೇ ಜಾಗ್ವಾರು ನಿಮ್ಮ ಮಕ್ಳು ಮುಚ್ಚೋಗ ಅದ್ಯಾವ್ದೋ ಗುಡಿಸ್ಲಾಗ ನೆಮ್ಮದಿ ಆಗಿದ್ನಿ. ಇವನು ಕಟ್ಕೊಂಡು ಅನುಭವಿಸೋದಾಗದಲ್ಲಮ್ಮ ನಂಕ. ರಾತ್ರಿ ಎಲ್ಲ ನಿದ್ದೆ ಇಲ್ಲ ಈ ದೆವ್ವದ ಕಾಡ್ತಿಂದ.
ಅದಕ್ಕೆ ನಿನ್ ಕಾಲ್ಕನ ಬೀಳ್ತೀನಿ, ಏನನ ಒಂದು ಮಾಡೋದ್ಗೆ ನಂಗೆ ದಿಗ್ಲು ಜಾಸ್ತಿ ಆಗ್ತದಕ್ಕೆ.
ಏನನ ಮಾಡ್ಬೇಕು ಅಂತಂದ್ರೆ ಅವಳು ಕಾರುಣ್ಯ ಬರ್ಬೇಕಲ್ಲೇ.
ಅದು ಯಾರನ್ನ ಕರ್ಕೊಂಬತ್ತೀಯೋ ಏನು ಮಾಡ್ತೀಯೋ ನಂಗಂತೂ ತಿಳಿತಾ ಇಲ್ಲ. ಅದಕ್ಕೆ ದೇವ್ರಣಗೂ ಏನಾದರೂ ಒಂದು ಗತಿ ಮಾಡೋದಕ್ಕೆ ಇದಕ್ಕ ಆ ಕಾರುನೇ ಕಾಲ್ಕನ ಬಿದ್ದು ಕರ್ಕೊಂಬೋಗತ್ಗೆ, ಅದಕ್ಕೆ ಕರ್ಕೊಂಬೋಗತ್ಗೆ ನಂಗೆ ಸಾಧ್ಯವಿಲ್ಲಮ್ಮ, ನಂಗೆ ಸಾಧ್ಯವಿಲ್ಲ.
Jaguar aunty, Jaguar aunty,
ಇದು ಪಿಳಿಪಿ ಸಾಸಿ ನನ್ನ ಜಾಗ್ವಾರ ಅಂತೀ ಜಾಗ್ವಾರ ಅಂತೀ ಅಂತದೆ. ಹ್ಞೂ.
Jaguar aunty, Jaguar aunty, ಬಾಗಿಲು ತೆಗಿ ಬಾ ಜಾಗ್ವಾರ್ ಆಂಟಿ, ಜಾಗ್ವಾರ್ ಆಂಟಿ.
ಲೇ, ಯಾರು ನೀನು ಮಾತಾಡ್ತಾ ಇರೋದು?
I ಕಾಮಾಕ್ಷಮ್ಮನ, ಕಾಮಾಕ್ಷಮ್ಮ, ನನ್ನ ಹೆಸರೇನು?
ಆ? ಇದ್ರ ಮಗ ಮುಚ್ಚೋಗ ಹೋಗು. ಊರಾಗಿನ ಹೆಸರುಗಳೆಲ್ಲ ಹೇಳ್ತಾಳೆ, ಇದ್ರ ಹೆಸರು ಇದ್ರಕ್ಕೆ ತಿಳಿದಂತೆ. ಹ್ಞೂ.
ಕಾಮಾಕ್ಷಮ್ಮ, ನನ್ನ ಹೆಸರೇನು?
ನಿನ್ನ ಹೆಸರು ನನಗೆ ತಿಳಿದು.
ಕಾಮಾಕ್ಷಮ್ಮ, ನನ್ನ ಹೆಸರೇನು ಹೇಳ್ತೀಯ ಇಲ್ಲ ನೀನು?
ಇಲ್ಲಪ್ಪ, ಬೆಳಗ್ಗೆ ಕಾರುಣ್ಯನ ಕರ್ಕೊಂಬರ್ಬೇಕು. ಹ್ಞೂ, ಅವಳ ಕೈಯೋ ಕಾಲ ಹಿಡ್ಕೊಂಡು ಕರ್ಕೊಂಬರ್ತೀನಿ ತಡಿಯಪ್ಪ. ಮುಂದುವರಿಯುವುದು.